ನೋವು ನಮಗೆ ಹೇಗೆ ನಮ್ಮಲ್ಲಿರ್ತಕ್ಕಂಥ ಆರೋಗ್ಯ ಸಮಸ್ಯೆ ನಮಗೆ ತಿಳಿಪಡಿಸುತ್ತೋ ಅದೇ ನೋವು ಸಮಸ್ಯೆಯಾದಾಗ ಅಲ್ಲಿಂದ ಹೊರಗಡೆ ಬರುವಂಥದ್ದು ಸಾಕಷ್ಟು ಕಷ್ಟಕರವಾದ ಸಂಗತಿಯಾಗಿರುತ್ತೆ. ನಿಮ್ಮ ಈ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ನೋವುಗಳಿಗೆ ಹೇಗಿರುತ್ತೆ ಚಿಕಿತ್ಸಾ ಸಲಹೆಗಳು?
ಪೇನ್ ಕಿಲ್ಲರ್ ಜಾಸ್ತಿ ತಿಂದಾಗ ಕಣ್ಣು, ಕಿಡ್ನಿ, ಹಾರ್ಟ್ ಎಲ್ಲದಕ್ಕೂ ಪ್ರಾಬ್ಲಮ್ ಆಗುತ್ತೆ. ಕಿಡ್ನಿಗಂತೂ ಡೈರೆಕ್ಟ್ ಎಫೆಕ್ಟ್ ಆಗೋದ್ರಿಂದ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಹಾಗಾದ್ರೆ ಈ ನೋವನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು? ಅಷ್ಟು ನೋವು. ಸೊ ಆ ನೋವನ್ನ ಶಮನ ಮಾಡಲಿಕ್ಕೆ ಆ ದೇವರು ಎಷ್ಟು ಚೆನ್ನಾಗಿರೋ ಗಿಡಮೂಲಿಕೆಗಳನ್ನು ಕೊಟ್ಟಿದ್ದಾನೆ. ನಿರ್ಗುಂಡಿ ಆಗಿರ್ಬೋದು, ರಾಸ್ನ ಆಗಿರ್ಬೋದು, ಅಶ್ವಗಂಧ. ಆರ್ಥರೈಟಿಸ್ ಇರೋರು ಅಥವಾ ಪೇಯ್ನ್ ಇರೋರು ದಪ್ಪ ಆಗೋ ಹಾಗೆ ಇಲ್ಲ. ಎಲ್ಲದನ್ನು ಸರಿ ಮಾಡ್ಕೋಬೇಕು ಅಂದಾಗ ಇಂಥ ಕಾಂಬಿನೇಷನ್ಗಳು ಗಿಡಮೂಲಿಕೆಗಳ ಸಹಾಯದಿಂದ ತುಂಬಾ ಚೆನ್ನಾಗಿ ಕಡಿಮೆ ಮಾಡ್ತಾ ಬರ್ಬೋದು.
ಓಕೆ, ಈಗಿನ ಕಾಲಮಾನಗಳಲ್ಲಿ ಅವರ ಬರೀ ಔಷಧಿಗಳು ಮಾತ್ರ ಕಾರಣ ಆಗ್ತಿದೆಯಾ ಅಥವಾ ಅವರ ದೈನಂದಿನ ಜೀವನ ಶೈಲಿ ಏನಾದರೂ ಬದಲಾಗಬೇಕಾಗಿದೆಯಾ? ಅನೇಕ ನೋವುಗಳಿಗೆ ತಮ್ಮ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿಯೇ ಸುಮಾರು ಇಪ್ಪತ್ತ್ಮೂರು ವರ್ಷಗಳಲ್ಲಿ ಹಲವಾರು ಮಂದಿ ಆರೋಗ್ಯ ಸಮಸ್ಯೆಗಳನ್ನು ಹೊತ್ತುಕೊಂಡು ಬಂದವರಿಗೆ ನೈಸರ್ಗಿಕ ಮಾರ್ಗದಲ್ಲಿಯೇ ಪರಿಹಾರಗಳನ್ನು ಕಂಡುಕೊಂಡಂತಹ, ಕಟ್ಟಿಕೊಟ್ಟಂತಹ ಡಾಕ್ಟರ್ latha shekhar ನಮ್ಮ ನಡುವೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತನ ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಇವಾಗ ಅನೇಕರಿಗೆ ನಾನಾ ಥರ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳು ನಮಗೆ ಗೊತ್ತಾಗುವಂಥದ್ದು ನಮಗೇನಾದರೂ ಒಂದು ನೋವಾದಾಗ, ಅದು ಒಂದು ಮಾನಸಿಕ ನೋವಾಗಿರ್ಬೋದು ಅಥವಾ ದೈಹಿಕವಾದಂಥ ಒಂದು ಸಮಸ್ಯೆ ಆಗಿರ್ಬೋದು. ಆದರೆ ನೋವು ನಮಗೆ ಹೇಗೆ ನಮ್ಮಲ್ಲಿರ್ತಕ್ಕಂಥ ಆರೋಗ್ಯ ಸಮಸ್ಯೆ ನಮಗೆ ತಿಳಿಪಡಿಸುತ್ತೋ ಅದೇ ನೋವು ಒಂದು ಸಮಸ್ಯೆಯಾದಾಗ ಅಲ್ಲಿಂದ ಹೊರಗಡೆ ಬರುವಂಥದ್ದು ಸಾಕಷ್ಟು ಕಷ್ಟದ ಕಷ್ಟಕರವಾದ ಸಂಗತಿಯಾಗಿರುತ್ತೆ. ನಿಮ್ಮ ಈ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ನೋವುಗಳಿಗೆ ಹೇಗಿರುತ್ತೆ ಚಿಕಿತ್ಸಾ ಸಲಹೆಗಳು?
ನೋವು ಅನ್ನೋದು ಪ್ರತಿಯೊಬ್ಬರಿಗೂ ಏನೋ ಒಂದು ಇದ್ರಲ್ಲಿ ಆಗ್ತಾನೆ ಇರುತ್ತೆ. ಇದು ನೋವು ಒಂದು ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ವರ. ಯಾಕೆಂದ್ರೆ ನಮ್ಮ ದೇಹದಲ್ಲಿ ಆರ್ಗನ್ನಲ್ಲಿ ಏನಾದರೂ ತೊಂದರೆ ಆದಾಗ ಅದು ತಿಳಿಸ್ಬೇಕಲ್ಲ, ಅದು ನೋವಿನ ಮೂಲಕ ತಿಳಿಸ್ತಾ ಹೋಗುತ್ತೆ. ಆದ್ರೆ ಅದೇ ತುಂಬ ಹೆಚ್ಚಾಗಿ ಸಫರಿಂಗ್ ಆದಾಗ ಜನರಲಾಗಿ ಏನು ಮಾಡ್ತೀರಿ ನೀವು? ಪೇಯ್ನ್ ಕಿಲ್ಲರ್ ತಿಂತಾ ಇರ್ತೀರಿ. ಪೇಯ್ನ್ ಕಿಲ್ಲರ್ ತಿಂದರೆ ಎಷ್ಟು ತಪ್ಪು ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಜಾಸ್ತಿ ತಿಂದಾಗ ಕಣ್ಣು, ಕಿಡ್ನಿ, ಹಾರ್ಟ್ ಎಲ್ಲದಕ್ಕೂ ಪ್ರಾಬ್ಲಮ್ ಆಗುತ್ತೆ. ಕಿಡ್ನಿಗಂತೂ ಡೈರೆಕ್ಟ್ ಎಫೆಕ್ಟ್ ಆಗೋದ್ರಿಂದ ಸೊ ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಹಾಗಾದರೆ ಈ ನೋವನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು? ತುಂಬ ಸಫರಿಂಗ್ ಇರುತ್ತೆ, ಮಂಡಿ ನೋವು, ಒಂದೊಂದು ಹೆಜ್ಜೆ ಎತ್ತಿ ಇಡ್ಲಿಕ್ಕೆ ಕೂಡ ಎಷ್ಟೋ ಜನಕ್ಕೆ ಆಗ್ತಾ ಇರಲ್ಲ, ಅಷ್ಟು ನೋವು.
ಸೊ ಆ ನೋವನ್ನ ಶಮನ ಮಾಡಲಿಕ್ಕೆ ಆ ದೇವರು ಎಷ್ಟು ಚೆನ್ನಾಗಿರೋ ಗಿಡಮೂಲಿಕೆಗಳನ್ನು ಕೊಟ್ಟಿದ್ದಾನೆ. ನಿರ್ಗುಂಡಿ ಆಗಿರ್ಬೋದು, ರಾಸ್ನ ಆಗಿರ್ಬೋದು, ಅಶ್ವಗಂಧ. ಸೊ ಇದನ್ನೆಲ್ಲ ಒಂದು ಕಾಂಬಿನೇಷನ್ ಮಾಡಿದಾಗ ಸೊ ಅದು ಒಂದು ಪೇಯ್ನ್ ಕಿಲ್ಲರ್ ಥರನೇ ವರ್ಕ್ ಆಗುತ್ತೆ. ಈಗ ಆರ್ಥರೈಟಿಸ್, ರುಮ್ಯಾಟಿಸಮ್ ಅಂತೀರಿ, ಅಂದರೆ ಎಲುಬಿನ ಶಿಥಿಲತೆ ಅಂತ. ಅಂದರೆ ನಿಮಗೆ ಒಂದೊಂದು ವರ್ಷ ಏಜ್ ಆದಂಗು ಆ ನೋವು ಉಲ್ಬಣ ಆಗೋದು ಹೊರತು ಕಡಿಮೆ ಆಗಲ್ಲ ಯಾರಿಗೂ ಕೂಡ. ಒಳಗಡೆ ಇನ್ಫ್ಲಮೇಷನ್ ಆಗುತ್ತೆ, ಈ ಥರ ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಸೊ ಅದನ್ನು ನ್ಯಾಚುರಲ್ ವೇನಲ್ಲಿ ಕಡಿಮೆ ಮಾಡ್ಕೋಬೇಕು ಅಂದಾಗ ಅವರಲ್ಲಿ ಏನು ಕಡಿಮೆ ಆಗಿರುತ್ತೆ, ವೈಟಮಿನ್ ಡಿ ತ್ರೀ ಕಡಿಮೆ ಆಗಿದೆ, ಕ್ಯಾಲ್ಸಿಯಂ ಕಡಿಮೆ ಆಗಿದೆ. ಆದರೆ ನೀವು ಅದಕ್ಕೆ ಏನಾದರೂ ಸಪ್ಲಿಮೆಂಟ್ ತೊಗೊಂಡು ದಪ್ಪ ಆದರೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆರ್ಥರೈಟಿಸ್ ಇರೋರು ಅಥವಾ ಪೇಯ್ನ್ ಇರೋರು ದಪ್ಪ ಆಗೋ ಹಾಗೆ ಇಲ್ಲ. ಸೊ ಎಲ್ಲದನ್ನು ಸರಿ ಮಾಡ್ಕೋಬೇಕು ಅಂದಾಗ ಇಂಥ ಕಾಂಬಿನೇಷನ್ಗಳು ಗಿಡಮೂಲಿಕೆಗಳ ಸಹಾಯದಿಂದ ತುಂಬ ಚೆನ್ನಾಗಿ ಕಡಿಮೆ ಮಾಡ್ತಾ ಬರ್ಬೋದು.
ಓಕೆ, ಈಗ ಸಾಕಷ್ಟು ಜನಕ್ಕೆ ನೋವು ಅಂತ ಬಂದಿದ್ದು ನಮ್ಗೆ ಗೊತ್ತಿರೋ ಹಾಗೇನೆ ಮುಂಚಿನಿಂದಲೂ ಕೂಡ ನೋವು ಅನ್ನೋದು ಒಂದು ಸಮಸ್ಯೆ ಆಗಿರುತ್ತೆ. ನೀವು ಹೇಳಿದಾಗೆ ಅದು ವರನೋ ಶಾಪನೋ ಅನ್ನೋದೇ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿರುತ್ತೆ. ಯಾವಾಗ ನಾವು ಅದನ್ನ ವರ ಅಂತ ಸ್ವೀಕರಿಸ್ಕೊಳ್ತೀವಿ, ಆ ಸಮಸ್ಯೆ ಒಳಗಡೆ ಇದ್ದಿದ್ದು ನಮ್ಗೆ ಹೊರಗಡೆ ಕಂಡಾಗ ಅದಕ್ಕೆ ನಾವು ಬೇಕಾದಂಥ ಚಿಕಿತ್ಸೆಗಳನ್ನ ತಗೊಂಡಾಗ ಅದನ್ನು ವರ ಅಂತ ಪರಿಣಮಿಸಿದಾಗ ಅದೇ ಒಂದು ನೋವು ಹೆಚ್ಚಾಗಿ ಅದರ ಬೇರೆ ಬೇರೆ ಥರದ ವಿಧಿವಿಧಾನಗಳಾಗಿರ್ತಕ್ಕಂಥ ರೊಮ್ಯಾಟಿಸಮ್, ಆರ್ಥರೈಟಿಸ್ ಆಗಿರ್ಬೋದು ಅಥವಾ ಇನ್ನೊಂದು ಬೇರೆ ಬೇರೆ ಥರದ ಒಂದು ಮೂಳೆಗೆ ಸಂಬಂಧಿತ ನೋವಿನ ಸಮಸ್ಯೆಗಳು ಬಂದಾಗ ಅದು ನಮಗೆ ಶಾಪವೇ ಆಗಿರುತ್ತೆ.